ಅಯ್ಯಯ್ಯಯ್ಯ, ಈಗಿನ ಕಾಲದ ಸಸ್ತರಿಗೆ ತಿನ್ನೋದು ಗೊತ್ತಿಲ್ಲ, ತಿನ್ನರಿಗೆ ಮಾಡ್ಕೊಡೋದು ಗೊತ್ತಿಲ್ಲ. ಮಳೆಗಾಲ ಬಂತು ಅಂತಂದ್ರ ಬಾಯಿ ಒಣಗಿಸ್ಕೊಂತ ಮಳಿ ನೋಡ್ಕೊಂತ ಕುಂತ ಬಿಡೋದು ನೋಡು. ಅಲ್ಲ, ನಮ್ಮ ಕಾಲದಾಗ ನಾವು ಅತ್ತಿಗಳಿಗೆ ಎಲ್ಲಾನು ಮಾಡಿಕೊಡ್ತಿದ್ವಿ. ಮಳೆಗಾಲ ಶುರು ಆತಂತಂದ್ರ ಕರಿದ ಚುಮ್ಮರಿ, ಬಜ್ಜಿ, ಚಕ್ಲಿ, ಕ್ವಾಡ್ಬಳಿಗೆ ಅಂತ ಹೇಳಿ ಒಟ್ಟ ಕುರುಕುಲು ತಿಂಡಿ ಮನ್ಯಾಗ ಒಂದು ಡಬ್ಬಿ ತುಂಬ ಇಡ್ತಿದ್ವಿ. ಈಗಿನ ಮಾರ್ ಮಣ್ಣಾಗ ಹಾಕ್ಲಿ, ಒಂದೇನು ಮಾಡೋದು ಗೊತ್ತಿಲ್ಲ, ತಿನ್ನೋದು ಗೊತ್ತಿಲ್ಲ, ತಿನ್ನರಿಗೆ ಮಾಡಿಕೊಡೋದಂತೂ ಮೊದ್ಲ ಗೊತ್ತಿಲ್ಲ. ವಾ, ನನಗಂತೂ ಬಾಯಿ ಒಣಗಿಸ್ಕೊಂಡು ಈ ಮಳೆಯಾಗ ಚಳಿ ಒಳಗ ಕುಂದ್ರೋದೈತಲ್ಲ, ಎಷ್ಟು ಕಷ್ಟ ಅನ್ಸಾಕತೈತ್ ನೋಡ್ರಿ. ಮಳಿ ಇರ್ಲಿಲ್ಲ ಅಂತಂದ್ರ ಒಂದ್ ಹುಡುಗನ ಕೈಯಾಗ 10 ರೂಪಾಯಿ ಕೊಟ್ಟು ಆ ಶೆಟ್ರ ಅಂಗಡಿಯಾಗ ಬಜಿನಾರ ತರ್ಸಾಕ್ ಬರ್ತಿತ್ತು. ಈ ಮಳಿ ಒಂದ್ ಹಿಡಿದಿದ್ಕ ಹುಡುಗರು ಯಾವ ಸಿಗುವಲ್ಲು. ವಾ, ಏನ್ ಮಾಡೋದೀಗ?
ನಾವು ಟ್ರಿಪ್ಪಿಗೆ ಪ್ಲಾನ್ ಮಾಡೇ ಮಾಡೇವಿ, ಹಿಡ್ಕೊಂಡು ಮಳಿನ ಬಿಡ್ವಲ್ ನೋಡು. ಅಲ್ಲ, ಇಂಥ ಬಯಲ್ ಸೀಮ್ಯಾಗ ಈ ಪರಿ ಮಳಿ ಹಿಡ್ಕೊಂಡ್ರ ಇನ್ನು ನಾವು ಹೊಂಟೇವಲ್ಲ ಮಡಿಕೇರಿಗೆ, ಅಲ್ಲಿ ಎಷ್ಟೈತೇನ್ರಿ ಮಳಿ? ಅಲ್ಲ, ಮಳಿ ಸ್ವಲ್ಪ ನಿಂತಿಂದನ ಹೋಗೋನು. ಅಲ್ಲೇ ಈಗ ಹೇಳಕತ್ತಾರ ಕಾರ್ ತೇಲ್ ಹೋದು, ಗಿಡ ಬಿದ್ದು, ಗುಡ್ಡು ಕುಸಿತು, ರೋಡ ಹೊಂಟತಿ ಅಂತ ಹೇಳಿ. ಅಲ್ಲ, ಇಂಥ ಅದ್ರೊಳಗೆ ಹೋಗಿ ನಾವಲ್ಲಿ ಸಿಕ್ಕಾಕೊಳ್ಳೋಕ್ಕಿಂತ ಮಳಿ ಸ್ವಲ್ಪ ಕಡಿಮೆ ಆಗಿಂದನ ಹೋಗೋಣ ಅಂತ ತಗೋರಿ.
ಲೇ ಗೌಡ್ಶಾನಿ, ಅಮ್ಮಗ ಅರ್ವಿ ಚಿಂತೆ ಆದ್ರ ಮೊಮ್ಮಗಳಿಗೆ ನೆದರ್ದ ಚಿಂತೆ ಅಂತ ಹಂಗಾಗೈತೆ ನೋಡಿ ಬಾಳೆ. ಅಲ್ಲ, ನಾನು ಈ ಪರಿ ಮಳಿ ಹಿಡ್ಕೊಂಡ್ರ ಬಿತ್ತಿದ ಬೀಜ ಎಲ್ಲಾನು ಕೊಳತ್ ಹೊಕ್ಕಾವು, ಭೂಮಿ ಎಲ್ಲ ಬಂದ್ರಾದಂಗಾಕತಿ, ಏನು ಮಾಡೋದಪ್ಪ ಅಂತ ಹೇಳಿ ನಾ ಯೋಚನೆ ಮಾಡಾಕತ್ರ ಬಂದಾಳಿಲ್ಲಿ ಟ್ರಿಪ್ಪಿಂದು ಮಳಿ ನಿಂತ ಮೇಲೆ ಹೋಗೋನು ಅಂತ ಹೇಳಿ. ಅಲ್ಲ, ಈ ಪರಿ ಮಳಿ ಹಿಡ್ಕೊಂಡತಿ ಮೊದಲ ತಂಡಿ ಹತ್ತಿ ಕೈಕಾಲೆಲ್ಲ ಶಟದಂಗ ಆಗಕತ್ತೇವು. ಹೋಗಿ ಒಂದಿಟ್ಟು ಚುಡೋ ಸುಡೋ ಸುಡೋ ಸುಡೋದು ಚಾ ಮಾಡ್ಕೊಂಬಾ. ಚಾ ಜೊತೆಗೆ ಒಂದಿಟ್ಟು ಏನಾರು ತಿನ್ನಾಕ ಮಾಡ್ತೀಯ ನೋಡು. ಆ ಟ್ರಿಪ್ಪಿಂದ ಮೊದಲು ತಲೆ ಅಂತ ತೆಗೆದು ಹೋಗಿ.
ಈ ಮಳ್ಯಾಗ ಏನ್ ಮಾಡ್ಬೇಕು ಅಲ್ರಿ? ಬೆಳಗ್ಗೆ ಮಾಡಿದ್ದು ಉಪ್ಪಿಟ್ಟೈತಿ, ಅದನ್ನ ಬಿಸಿ ಮಾಡ್ಕೊಂಡು ಚಾ ಹಾಕೊಂಬರ್ಲೆ ಹಂಗಾದ್ರೆ? ಅಲ್ಲಲ್ಲಿ ರತ್ನ, ಬೆಳಗಿನ ಉಪ್ಪಿಟ್ಟು ಹಾಕೊಡ್ಲೇನ ಅಂತೀಯಲ್ಲ, ಆ ಉಪ್ಪಿಟ್ಟು ಬೆಳಿಗ್ಗೆ ತಿನ್ನಾಕ ಬ್ಯಾಡಾಗಿರ್ತತಿ. ಅದನ್ನ ಮತ್ತೆ ಎರಡೆರಡು ಸಾರಿ ಈ ಮತ್ತೆ ಈ ಮಳಿ ಒಳಗೆ ತಿನ್ಬೇಕ ಅದನ್ನ? ಬೇಡ ಬೇಡ. ನೋಡಿಲಿ, ಒಂದ್ ಕೆಲಸ ಮಾಡು, ಶೇಂಗಾ ಕಾಳು ತಗೊಂಡು ಅವನ ಚಂದಾಗ ಎಣ್ಣೆ ಕರೆದು ಮೇಲೆ ಉಪ್ಪು ಖಾರ ಪುಡಿ ಹಾಕಿ ಸ್ವಲ್ಪ ಪುಟಾಣಿ ಹಿಟ್ಟು ಉದುರಿಸಿ ಅದ್ರ ಮೇಲೆ ಬೆಳ್ಳುಳ್ಳಿ ಮತ್ತೆ ಕರಿಬೇವು ಒಂದು ಒಗ್ಗರಣೆ ಕೊಟ್ಕೊಂಡು ತಗೊಂಬಾ ಇಲ್ಲಿ. ಇಂಥ ಮಳಿ ಒಳಗ ಅಂತಾವ್ ತಿನ್ಬೇಕು. ಬಂದಾಳಿಲಿ ಉಪ್ಪಿಟ್ಟು ಹಾಕೊಂಬರ್ಲೇನೆ ಅಂತ ಹೇಳಿ. ಅಯ್ಯೋ ಅತ್ತಿಯರ, ನೀವು ಹೇಳಕ್ಕಿಂತ ಮುಂಚೆ ನಾನು ಕರ್ದ ಕಾಳ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಏನ್ ಮಾಡೋದು, ಕಾಳ ಇಲ್ಲ, ಖಾಲಿ ಆಗ್ಬಿಟ್ಟಾವು. ಮತ್ತ ಚೀಲದಾನು ಶೇಂಗಾಕಾಯಿ ತಂದು ಕೊಡ್ತಾನೆ, ಕುಂತು ಸುಲದರ ಸುಲಿರಿ. ತಂಡ್ಯಾಗರ ಏನು ಕೆಲಸ ಇಲ್ಲ ಅಂತಿದ್ರಿ, ಆದರ ಕೆಲಸ ಆಕತಿ. ನೀವೀಗ ಶೇಂಗಾ ಕಾಳು ಸುಲಿದ್ರಿ ಅಂತಂದ್ರ ನಾಳೆ ಪಂಚಮಿಗೆ ಉಂಡಿ ಕಟ್ಟಕ್ಕೂ ಆಕತಿ. ಹಂಗ ನಿಮ್ಗೆ ಒಂದೆರಡು ಶೇಂಗಾ ಕಾಳು ಕರ್ದು ಮಾಡ್ಕೊಟ್ ಬಿಡ್ತಾನೆ ಅಂತ ತೊಗೊಂಬರ್ತಂತ ತಡ್ರಿ.
ರತ್ನ, ಇಂಥ ಥಂಡ್ಯಾಗ ಆಕಿ ಶೇಂಗಾ ಹೊಡ್ಕೊಂತ ಕುಂದಿರ್ಬೇಕನ. ಈಗ ನೀ ಶೇಂಗಾ ಒಡಿಸಿಸಿ ಖಾರದ ಕಾಳು ಮಾಡ ಮಟ ಅಂತಂದ್ರೆ ಲೇಟನ ಆಗಿಬಿಡ್ತತಿ. ಅಲ್ಲ, ಮತ್ತು ಚುಮ್ಮರಿ ಇರ್ಬೇಕನ್ನಲ್ಲ, ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿಬಿಡು. ಆ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಹಸಿ ಮೆಣಸಿನ್ಕಾಯಿ ಹೆಚ್ಚಿ ಒಗ್ಗರಣೆ ಮಾಡಿ ಹಚ್ಚಕ್ಕೆ ಹೋಗ್ಬೇಡ. ಇಂಥ ಥಂಡಿಗೆ ಕುರು ಕುರು ಚುಮ್ಮರಿ ಇದ್ರೆ ಚಲೋ ಆಕತಿ. ಬೆಳ್ಳುಳ್ಳಿ ಮುಂದೆ ಮಾಡಿ ಸ್ವಲ್ಪ ಚುಮ್ಮರಿನ ಹಚ್ಚಿಬಿಡು.
ನೀವು ನೋಡಿದ್ರ ಉಳ್ಳಾಗಡ್ಡಿ ಹೆಚ್ಚಿದ ಒಗ್ಗರಣೆ ಚುಮ್ಮರಿ ಬ್ಯಾಡ ಅನ್ನಕತ್ತೀರಿ. ಮತ್ತು ಬೆಳ್ಳುಳ್ಳಿ ಚುಮ್ಮರಿ ಮಾಡ್ಬೇಕಂತಂದ್ರ ಬೆಳ್ಳುಳ್ಳಿನ ಆಗಿಬಿಟ್ಟಾವು. ಈ ಮಳ್ಯಾಗ ಯಾರ ಮನೆಗೆ ಹೋಗಿಸ್ಕೊಂಬರ್ಲಿ? ಅಲ್ಲರ ಹೊರ ನೋಡ್ಯಾರೋ ರಾಡಿ ಆಗಿ ಜಾರಿಕೆ ಆಗೈತಿ. ಏನ ಬೆಳ್ಳುಳ್ಳಿ ಸೋಳಕ್ ಹೋಗಿ ಸೊಂಟ ಮುರ್ಕೊಳ್ಳೋದೈತನ? ಅದೊಂದು ಬಿಟ್ಟು ಬ್ಯಾರೆ ಏನಾರ ಹೇಳ್ರಿ. ಮತ್ತು ಇನ್ನೇನು ಮಾಡ್ಲಿ ತಿನ್ನಾಕ? ಅಲ್ಲಲ್ಲ ರತ್ನಿ, ಏನು ತಲೆ ಓಡ್ಸಾಕತ್ತಿಲಿ? ಇದ ತಲೆ ಬ್ಯಾರೆ ದ್ರಾಗ ಓಡಿಸಿದ್ರ ಉದ್ದಾರ ಹಾಕಿದ್ದಿ. ಅಲ್ಲ, ವಯಸ್ಸಾದರು ಮುದುಕರು ಮೂಡ್ರು ಮನ್ಯಾಗದಾರ, ತಂಡಿ ದಿನಕ್ಕೆ ಹೊಟ್ಟೆ ಹಸ್ತಿರ್ತೈತಿ, ಅವ್ರಿಗೆ ಏನಾರ ಮಾಡಿಕೊಡ್ಬೇಕು ಅನ್ನೋದು ತಲೆಯಾಗ ಒಂಚೂರು ಇಲ್ಲ. ಅಲ್ಲ, ನಾವಾಗಲೇ ಏನಾರ ಮಾಡಿಕೊಡು ಅಂತ ಕೇಳಿದ್ರ ಅದು ಇಲ್ಲ ಇದು ಇಲ್ಲ ಅಂತ ಹೇಳಿ ಕುಂಟ ನೆಪ ಹೇಳಕತ್ತಾಳ. ಅಲ್ಲ, ಈಕಿನ್ನ ಮಾತ್ರ ಇವತ್ತು ಬಿಡೋದಿಲ್ಲ ನಾನು, ಏನಾರ ಮಾಡಿಸ್ಕೊಂಡು ತಿನ್ನದ. ರತ್ನ, ನೀನು ಒಂದೊಂದ ಹೇಳಾಕತ್ತಿ ಅದು ಇಲ್ಲ ಇದು ಇಲ್ಲ ಅಂತ ಹೇಳಿ. ಆಯ್ತು, ಒಂದ್ ಕೆಲಸ ಮಾಡಿಲಿ. ಅಲ್ಪ ಮೊನ್ನೆ ನೀನು ಉಳ್ಳಾಗಡ್ಡಿ ಪೀಸಿನ ತಂದಿ ಇಲ್ಲ, ಅದ್ರಾಗೆ ಒಂದು 4 ಉಳ್ಳಾಗಡ್ಡಿ ತಂದು ಕೊಡಿಲಿ, ಸಣ್ಣಗೆ ಉದ್ದುದಾಗ ಹೆಚ್ಚು ಕೊಡ್ತಾನೆ. ಅವನ್ನ ಹಾಕಿ ಅದ್ರ ಮೇಲೆ ಸ್ವಲ್ಪ ಹಸೆ ಕಟ್ಲಿ ಹಿಟ್ಟು ಹಾಕಿ, ಅಜ್ವಾನ್ ಹಾಕಿ, ರುಚಿಗೆ ಬೇಕಾದಷ್ಟು ಉಪ್ಪು ಸೋಡಾ, ಸ್ವಲ್ಪ ಕಾದೆಣ್ಣೆ ಹಾಕಿ, ಸ್ವಲ್ಪ ಉದುರು ಉದುರು ಕಲಿಸಿ ಬಜಿ ಬಿಟ್ಲ ಅಂತಂದ್ರೆ ಕಾಂದಾ ಬಜಿ ಮಸ್ತ್ ಆಕಾವು. ಈ ಮಳೆಗಾಲಕ್ಕೆ ಕಾಂದಾ ಬಜಿ ತಿಂದು ಬಿಟ್ರೆ ಹಂಗ ಹೇಳ್ತಾನೆ ಕೇಳು, ಎಷ್ಟು ಆರಾಮ ಅನಿಸ್ತತಿ. ಅಷ್ಟ ಮಾಡಿದ್ರಾತ. ರತ್ನ, ಹೋಗಿ ಒಂದ್ 4 ಉಳ್ಳಾಗಡ್ಡಿ ತಂಬೋಗಿಲ್ಲ. ಅಯ್ಯೋ ಅತ್ತಿಯರ, ಹಿಂಗಾಗ್ಬಾರ್ದಾಗಿತ್ತು ನೋಡ್ರಿ. ನೀವು ಬಜಿ ಕೇಳೋದು ಹೆಚ್ಚ, ನಾ ಮಾಡ್ಕೊಡೋದು ಹೆಚ್ಚ. ಅಲ್ಲ, ನಿನ್ನರ ಬ್ಯಾಳಿ ಸ್ವಚ್ಛ ಮಾಡಿ ಗಿರಣಿ ಕೊಟ್ಟು ಕಳ್ಸೇನಿ. ಈ ಹಾಳಾದ ಮಳಿ ಹಿಡ್ಕೊಂಡು ಕರೆಂಟಿಂದು ಲೈನ ಕಟ್ಟಾಗ್ಬಿಟ್ಟತಿಂತ. ಹಿಂಗಾಗಿ ಆ ಗಿರಣಿ ಬಾಬು ಅದನ್ನ ಹಿಟ್ಟ ಹಾಕಿಲ್ಲ, ಹಿಟ್ಟಿನ ಬುಟ್ಟಿನೂ ತಂದೇ ಇಲ್ಲ. ಮತ್ತು ಬಜಿ ಮಾಡಾಕ ಹಸಿ ಬ್ಯಾಳಿ ಹಿಟ್ಟರ ಬೇಕು. ಅಯ್ಯೋ, ಹೆಂಗೆ ಮಾಡೋದು ಒಂದು ತಿಳಿವಲ್ದವ ಯವ್ವ. ನೀವರ ಅಪರೂಪಕ್ಕೆ ಬಜಿ ಕೇಳಿದ್ರಿ, ಇಲ್ಲ ಅನ್ನಕ್ಕೂ ಆಗವಲ್ದು, ಮಾಡಿಕೊಡಾಕ ಹಿಟ್ಟು ಇಲ್ಲ ನೋಡ್ರಿ.
ರತ್ನ, ನೀನು ಬಜಿ ಮಾಡೋದು ಬೇಡ, ಕರ್ದ ಕಾಳು ಮಾಡೋದು ಬೇಡ, ಕುರು ಕುರು ಚುಮ್ಮರಿ ಹಚ್ಚೋದಂತೂ ಮೊದ್ಲ ಬೇಡ. ಹಿಂದಿನ ರೂಮ್ನ್ಯಾಗ ಛತ್ರಿ ಇಟ್ಟ ನೋಡು, ಸ್ವಲ್ಪ ಛತ್ರಿ ತಂದು ಕೊಡ್ತೀಯನ?
ಅಲ್ರಿ, ಛತ್ರ ಛತ್ರ ಅದಕ್ಕೆ ಹೋಗಿ ಬೆಳ್ಳುಳ್ಳಿ ತರ್ತೀರ ಮೇಲೆ ಗಿರ್ನ್ಯಾಗ ಇಟ್ರೆ ಹಿಟ್ಟಿನ ಬುಟ್ಟಿ ತರ್ತೀರ? ಹಾ ಹಾ ತಂದೆ ತಡ್ರಿ. ಅಯ್ಯೋ, ಏನ್ ಮಾಡೋದು? ಇವರು ಎಲ್ಲರ ಹಿಟ್ಟಿನ ಬುಟ್ಟಿ ತಂದ್ರೆ ಬಜಿ ಮಾಡ್ಬೇಕು, ಬೆಳ್ಳುಳ್ಳಿ ತಂದ್ರೆ ಚುಮ್ಮರಿ ಹಚ್ಬೇಕು, ಈ ಮುದುಕಿ ಶೇಂಗಾ ಬಡ್ದು ಕೊಟ್ರೆ ಕರ್ದ ಕಾಳು ಮಾಡ್ಬೇಕು. ಏನ್ ಮಾಡೋದು ಈಗ?
ಛೇ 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 ಛೇ, ನಾನೀಗ ಅಂಥ ಕೆಲಸ ಮಾಡೋಕ್ಕಂತೂ ಹೋಗೋದಿಲ್ಲ. ನಾನು ಗಿರಣಿ ಹೋಗಿ ಹಿಟ್ಟಿನ ಬುಟ್ಟಿ ತಂದು ಕೊಟ್ಟು ನೀ ಬಜಿ ಮಾಡಿಕೊಡೋಷ್ಟು ನನಗೆ ತಡ್ಕೊಳಕ್ಕೂ ಆಗೋದಿಲ್ಲ. ನಾನು ಅಂಗಡಿ ಮಠ ಹೋಗಿ ಒಂದು 50 ರೂಪಾಯಿ ಬಜಿ ತೊಗೊಂಬಂದು ಬಿಡ್ತಾನೆ. ಸುಡ ಸುಡ ಬಜಿ ಇರ್ತಾವು, ನೀನು ಒಂದೆರಡು ತಿನ್ನು, ನಮಗೂ ಒಂದೆರಡು ಹಾಕಿ ಕೊಡು. ನಾನು ಬಜಿ ತೊಗೊಂಬರೋದ್ರಾಗ ಅಂತಂದ್ರೆ ಮಸ್ತಾಗ ಸ್ಟ್ರಾಂಗ್ ಆಗಿ ಚಾ ಮಾಡಿಬಿಡು.
ಹಾ ತಗೋರಿ ಛತ್ರಿನ. ಜಲ್ದಿನ ಹೋಗಿ ಜಲ್ದಿನ ಬಂದ್ಬಿಡ್ರಿ. ಮತ್ತು ಬಿಸಿನ ಎರಡು ಕವರ್ ಹಾಕಿಸ್ಕೊಂಡು ತೊಗೊಂಬರ್ರಿ. ಅಲ್ಲಿಂದ ಇಲ್ಲಿಗೆ ತೊಗೊಂಬರೋದ್ರಾಗ ಅಂತಂದ್ರೆ ಬಿಸಿ ಆರ್ ಹೋಗ್ಬಿಡ್ತಾವ. ನೀವು ಬರೋದ್ರಾಗ ಅಂತಂದ್ರೆ ನಾನು ಚಲೋತ್ನಂಗ ಸಕ್ರೆ ಸ್ವಲ್ಪ ಕಡಿಮೆ ಹಾಕಿ, ಚಹಾ ಪುಡಿ ಜಾಸ್ತಿ ಹಾಕಿ, ಮಸ್ತಾಗ ಕುದಿಸಿ ನಿಮಗೆ ಹಾಲಿನೊಳಗೆ ಚಹಾ ಮಾಡಿರ್ತಂತ. ಆಯ್ತಾ ರೀ? ಜಲ್ದಿನ ಹೋಗಿ ಜಲ್ದಿನ ಬರ್ರಿ. ಲವ್ you ರೀ.